ಲೋ ಮಕ್ಕಳ, ಏ ದಾರಿ ಮೇಲೆ ಅಡ್ಡಾಡಕತ್ರ ಕಣ್ಣು ಮನೆಗೆ ಇಟ್ಟು ಬಂದ್ರ ಇಟ್ಟ ಬಿಡ್ತೆ. ನಮ್ಮದ ಇದು ಗೆಡ್ಡಿ. ಯಾಕವಿ ಕಣ್ಣು ಕಾಣ್ತವೆ ಇಲ್ಲ?
ನೀನು ತೆರ್ಕೊಂಡು ಅಡ್ಡಾಡ, ನೀನು ಗಟ್ರನ್ಯಾಗ ಹೋಗೋದು ಬಂದೇನು ಕಣ್ಣು? ಅದೇನ ಅಂತಾರಲ್ಲ, ಮೀಸಿ ಬಂದವಾಗ ದೇಶ ಕಾಣ್ಲಿಲ್ಲ ಅಂತ, ಹಂಗ ಅಡ್ಡಾಡಬೇಡ.
ನೀನು ಹಂಗ ಅಡ್ಡಾಡಬೇಡವಿ. ಅದು ಏನೋ ಅಂತಾರಲ್ಲ, ಏನೋ ಬಂದಕ್ಕೆ ಏನೋ ಕಾಣೋದಿಲ್ಲ ಅನ್ನಂಗತ್ತ. ಸ್ವಲ್ಪ ತರ್ಕಂದು ಅಡ್ಡಾಡು ಕಣ್ಣು. ರಾಷ್ಟ್ರ ಪ್ರಶಸ್ತಿ ವಿಜೇತನ ನನಗ ಡಿಕ್ಕಿ ಹೊಡೆದು ನನಗ ಮಾತಾಡ್ತೇನ್ಲಿ, ಮನೆಗೆ ಬಂದ್ರು ರೊಟ್ಟಿ ಕೊಡೋದಿಲ್ಲ ನಿಮ್ಮ ಮೌನಿ ನನಗ. ಹ್ಞೂ, ರಾಷ್ಟ್ರ ಪ್ರಶಸ್ತಿ ವಿಜೇತನ.
ನೀನ ರಾಷ್ಟ್ರ ಪ್ರಶಸ್ತಿ ವಿಜೇತ, ನಿನ್ನಂತವ್ನ ನಾ ಏನಾರ ಕಟ್ಕೊಂಡಿದ್ನಿ ಅಂದ್ರ
ಯಾ ಯಾ ಹಾಂ ಹಾಂ
ಇಲ್ಲಿ ನೋಡಿಲಿ, ಲಗಾಮ ಆಗ್ತಿದ್ದೆ ಬಾಯಿಗೆ.
ಮೊದಲು ಮಲ ಮಚ್ಕೋ, ಲಗಾಮ ಹಾಕ್ತಾಳತ್ತ ಲಗಾಮು.
ಎಲ್ಲೋ ಕಾಕ
ಅಯ್ಯ ಬಾರ ಹಚ್ಕೋವ ಬಾಬೆ ಆಂಟಿ. ಎಳ್ಳೆ
ಗ್ವಾಡ್ಯಾಗ ಊಟ ಚಲೋ ಇತ್ತ, ಅದು ತಗೊಂಡ್ ನಾನ ಬಡ್ಕೊಂಡಂಗಾತ. ಓ ಮಾಮ,
ಹಾ, ಇದು ಇದು ಬೇಕನ್ನೋಣ ಹಂಗಲ್ಲವಿ.
ಆ ಹೇಳಪ್ಪ ಹೇಳ.
ಮೊನ್ನೆ ಎಳ್ನೀರು ಕೊಚ್ಚಬೇಕಾದ್ರ ಕೈಗೆ ಮಚ್ಚ ಹಾಕೊಂಡಿಲ್ಲ, ಅದಕ್ಕೆ ಮಲ ಮಚ್ಕೋ ಟಾಪ್ ಅಂದ.
ಹಾ ಯಾಕೆ ಮಾಮ ಇತ್ತತ್ಲಾಗೆ ನನ್ನ ಬಗ್ಗೆ ಭಾಳ ಕಾಳಜಿ ವಹಿಸಾಕತ್ತಿಲ್ಲ? ಎನಿ ಸಮಥಿಂಗ್ ಕ್ಯಾ?
ಏನು ಸಮಥಿಂಗ್ ನನ್ನ ನಿನ್ನ ನಡುವೆ ಏನು ಸಮಥಿಂಗ್ ಐತೆ? ಹಂಗಲ್ಲವಿ, ಈ ಪ್ರಪಂಚದೊಳಗ ತಂದೆ ತಾಯಿ ಸತ್ತು ಮಕ್ಕಳು ಬದುಕ್ಬೋದು, ನನ್ನಂತ ಬಾಯಿ ಸತ್ತು ಹುಡುಗ ಬದುಕಕತ್ತಿಲ್ಲ.
ಹೌದೌದು ಕರನ, ನೀ ಹೇಳ್ದಂಗ ಬಾಯ್ ಸತ್ ಹುಡುಗ ನೀ. ನಿಮ್ಮವನು ಯಾರನ್ನಾರ ಹಿಂಗ ಮಾಡೀನಿ.
ಅದಕ್ಕೆ ದೊಡ್ಡವರು ಒಂದು ಮಾತೇಳಿಲ್ಲ, ರಾಜ್ಯ ನಿಲ್ಲದ ಅರಮನೆ, ಹೆಣ್ಣಿಲ್ಲದ ಮನೆ ಸ್ಮಶಾನ ಇದ್ದಂಗ.
ಏನಂತ? ಆ
ಆ ಅಂದ್ರ ಹ್ಞೂ ಅನ್ಲಲ್ಲ. ನಾನು ಬೆಂಗಳೂರಿಗೆ ಹೊಂಟಿನೋ ಮಾ, ಬೆಂಗಳೂರು ಬೆಂಗಳೂರು ದುಡಿಯಾಕ ದುಡಿಯಾಕ ಬೆಂಗಳೂರು.
ಯಾಕೆ ಮಾಮ, ಯಾಕೆ ಇಲ್ಲಿ ಎಲ್ಲಿ ಸಿಗ್ಲಿಲ್ಲ?
ಓಯ್ ಅಲ್ಲಿ ಗೊಂಡಿ ಕೆಲ್ಸಕ್ಕೆ ಹೋದ್ರೆ ಹದಿನೇಳು ನೂರು ರೂಪಾಯಿ ಪಗಾರ ಅಂತ ಮೋ.
ಎಲ್ಲಿ ಬೆಂಗಳೂರಾಗ?
ಹಾ, ಕರೆ ಬಸವ ಕೆಂಪು ಬಸವ ನಾನು ಹೊಂಟಿದ್ದೀವಿ.
ಯೋ
ಅದಕ್ಕೆ ನಂದೇನು ಕೆಲಸ ಇಲ್ಲ ಅಲ್ಲಿ, ನಾನು ಒಂದು ಲೆಕ್ಕಕ್ಕೆ ಅಲ್ಲಿ ಮೆಸ್ರಿ ಇದ್ದಂಗ. ಯೋ ಕೆಂಪು ಬಸವ ಕರೆ ಬಸವಗ ಕಾಲ್ ಮೇಲೆ ಕಾಲು ಹಾಕ್ಯಂದು, ಏ ಬಸವ ಅದನ್ನ ಮಾಡೋ, ಏ ಕರೆ ಬಸವ ಇದನ್ನ ಮಾಡೋ.
ಇದು ಕರಿ ಬಸ್ಸು ಓಕೆ, ಕೆಂಪು ಬಸ್ಸನ್ನ ಯಾಕೆ ತಗೋತಿ?
ಅವ ಬೇಕಾ, ಅವ ಇಲ್ಲ ಅಂದ್ರೆ ಹೆಂಗ? ಹಾ, ಅದ್ರ ಸಂಬಂಧ ಅದಕ್ಕೆ ಹೊಂಟಿನ ಬೆಂಗಳೂರಿಗೆ ಹೊಂಟಿನಿ.
ಹೋಬಾ, ಒಳ್ಳೇದಾಗ್ಲಿ ಹೋಬಾ.
ಆಯ್ತು ಆಯ್ತು ಹೋಗ್ತೀನಿ. ಒಂದು ಐದ್ನೂರು ರೂಪಾಯಿ ಬಸ್ ಚಾರ್ಜ್ ಐತನ ಕೊಡು. ಬಸ್ ಚಾರ್ಜ್ ಇಲ್ಲ.
ಗಂಡಸರ ಜಾತಿಗೆ ಅವಮಾನ ನೋಡ್ರಿ, ಹೆಂಗಸರ ಕಡೆ ರೊಕ್ಕ ಕೇಳ್ತಾರ, ನಿಮ್ಮ ಜನ್ಮ ಕೆಟ್ಟ ಬೆಂಕಿ ಹಾಕ.
ಓ
ನಿಮ್ದು ಒಂದು ಜನ್ಮನ ಯಾವ್ದ್ರ ಕೊತ್ತಂಬರಿ ಕಡೆ ಕೊರ್ಲಕೊಂಡ್ ಸಾಯಿರ್ಲಿ ಗಂಡಸರು.
ನಾವು ಆಯ್ತು ಬಿಡವ, ಇರ್ಲಿ ಬಿಡು. ನಾವೇನು ಬದ್ಲಾಡ್ತಾ ಕೇಳಿಲ್ಲ, ಇವತ್ತಲ್ಲ ನಾಳೆ ನನ್ನ ಹೆಂಡತಿ ಆಗಕ್ಕೆಲ್ಲ ಅನ್ನೋ ಉದ್ದೇಶದಿಂದ ಕೇಳಿನೇ ವಿನಃ ಇನ್ನೊಂದು ಸ್ವಾರ್ಥ ಇಟ್ಕೊಂಡು ಯಾವುದೂ ಕೇಳಿಲ್ಲ. ನನಗೆ ಇಷ್ಟೆಲ್ಲ ಮಾತಾಡ್ತಿರಲ್ಲ, ಮತ್ತೆ ನೀವು ತಿಂಗಳ ತಿಂಗಳ ಹರಾಮಿ ರೊಕ್ಕ ತಿಂತಿರಲ್ಲ, ಇದು ಅಲ್ಲ
ಆರಾಮಿ ರೊಕ್ಕ ಅಲ್ಲದ, ಸರ್ಕಾರದಿಂದ ಬರ್ತೈತಿ ನಮ್ಗೆ ರೊಕ್ಕ ಅದ.
ಮತ್ತ ಸರ್ಕಾರದಿಂದ ಬರ್ತೈತಿ. ಅದಕ್ಕ ಮೊನ್ನೆ ಎರಡ್ ಮೂರು ತಿಂಗಳು ಬಂದ್ ಮಾಡಿ ಹೊಯ್ಕೊಂಡ್ರೆ ನಾವು ಹೆಸರ್ಲಿ ಹಾಕ್ರಿ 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 ಅಂತ ಅಂದ. ನೋಡು ನೋಡು ನಿನ್ನ ಡ್ರೆಸ್ ನೋಡು, ನಿನ್ನ ಆಕಾರ ನೋಡ, ಎಲ್ಲಿ ಹುಟ್ಟಿದಿ ಎಲ್ಲಿ ಬೆಳೆದಿದ್ದ ನಿನ್ನ ಅವನು ನೀನು ಅದನ್ನೆಲ್ಲ ಮರ್ತು ಬಿಟ್ಟಾಳ. ಹಿಂಗ್ ಮಾಡಕತ್ತಾಳ ನೋಡ್ರಿ ನನ್ನ ಸೊಸಿ. ಮೌನ್ಲೇ ಇಂಥ ಡ್ರೆಸ್ ಹಾಕ್ಯಂದ್ ಅಡ್ಡದಕ್ಕ ಮ್ಯೂಸಿಕ್ ಮೈಲೇರನ್ನ ಒಂದ್ ಲೈನ್ ಹಾಡಾಡೇನ ಕೇಳ್ತೀಯ?
ಯಾಕೆ ಬರೀ ಮಹಿಳೆಯರದ ಹೇಳ್ತಿಲ್ಲ, ಮಹಿಳೆಯರ ಅಟ್ಟು ನಿನ್ನ ಮನಸ್ಸಿಗೆ ಒಪ್ಕೊಂಡ್ಬಿಟ್ಟ ನಾನು.
ಮ್ಯೂಸಿಕ್ ಮೈಲೇರಣ್ಣ ಅವ ಹಾಡೇನ ಕೇಳ್ತೀಯನ ಹಾಡ್ಲೇನ? ಕನ್ನಡದ ನಾಡಿನೊಳಗ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡು ಸುರುಪರಿಸಿದ್ದಂಗ ಇಳಕಲ ಗಡಿ ಸೀರಿ,
ಇದು ಯಾವ ಸಾಹಿತ್ಯ?
ಮೂಗು ಬಟ್ಟು ಕುಂಕುಮ ಬಟ್ಟು ಇಟ್ಟ ನೋಡ ಮಾರಿ, ಸಾಧ್ವಿ ಅಂತ ನಿನಗ ಸರ್ದ ಬಿಡ್ತಾರಲ್ಲ ದಾರಿ. ಮತ್ ನೀನು ಹೊಯ್ಕಂದ್ರ ನಾ ಹೋಯ್ಕಲ್ಲಿ ಇಲ್ಲಿ. ಹಾ ಹಚ್ಚ ಹಚ್ಚು ಟಿಕಿಳಿ ಪೆಕಳಿ ಹಚ್ಚು, ಒಂದು ಗಡ್ಡ ಮೀಸಿ ಬೋಳ್ಸೋ ತಗೊಂಬಂದು ಬೋಳ್ಸಿ ಹಾಕಿ ಕಟ್ಟಿಬಿಡು. ಓಯ್ ನಾವು ನೀನು ಏನು ಮಾಡ್ಬೇಕಂತ ಮಾಡಿದ, ನೀನು ಕುಣಿಯಾಗಿಟ್ಟು ಕುಣ್ಕಂತ ಬರ್ಲಿ.
ಏಯ್, ಇದು ಮೂರನೇ ಶೋ ಮಿಕ್ಕೇತವ್ ಸಂತೆ ಮುಗ್ದೈತಿ. ಬಾಲಿ ತಿಂಡಿದ್ರು ಕರೆ ಕರೆ
ಬ್ಯಾಡ್ ಬಿಡ್ರಿ,
ಬಾಲೆ ಬಾಲೆ ತಿಂಡಿದ್ರು ಕರೆ ಕರೆ ಬಾ.
ಸಣ್ಣ ಹುಡುಗಿದಿ ಬ್ಯಾಡ್ ಬಿಡವಿ, ಯಾಕೆ ಬೇಕು ಬಿಡ್ರಿ. ಅದು ಹಂಗೈತಿ ಅಂತ ನಾವು ಹಂಗಾಗಣ.
ಸಂತೆ ಮುಗ್ದೈತಿ. ಲಕ್ಷ್ಮೀ ರಮಣ ಗೋವಿಂದ.
ಸಂತಿ ಮುಗದೈತಿ ಅನ್ಬೇಡವಿ. ನೋಡು, ಇದು ಮೊದ್ಲ ತಡದ ಮಳಿ ಹಚ್ಚಿ ನಿಂತು ಬಡಿಯಾಕತ್ರ ನೀರ್ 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 ಅನ್ಬೇಕಾಗತ್ತ. ಬ್ಯಾಡ ಸಣ್ಣ ಕೆದಿದೆ ಅಂತ ನಾ ಅನ್ನಕತ್ತೀನಿ, ನೀ ಅದಕ್ಕೂ ಬಾ ಬಾ ಅಂದ್ರೆ ಬಿಟ್ಟಣ್ಣ. ಅವಿ ನೀ ಪ್ರೀತಿಯಿಂದ ಕರಿ, ನಾನ ಸೋಲ್ತೀನಿ, ಸೋಲಿಸ್ತೀನಿ ಅಂತ ಬಂದಿ ಅಲ್ಲೇ ನಿಮ್ಮವ್ವ ಅವಿನ.
ನಿಮ್ಮ ಅಪ್ಪನ.
ಪಟ್ಟಿ ಅಂಗಡಿ ಪಾರು ಇಟ್ಟಿ ದಾರು.